ಈ ಥರ ಬ್ಲೌಸ್ಗಳನ್ನ ಕೊಟ್ಟರೆ ವರ್ಕ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಬ್ಬರದೇ ಕಸ್ಟಮರ್ ಬ್ಲೌಸ್ಗಳಿದೆಲ್ಲ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ವರ್ಕು ಮಾಡಿದ್ದೀನಿ, ಒಂದೆರಡು ಡಿಸೈನ್ ಹಾಗೆಯೇ ಡಿಸೈನು ಮಾಡಿದ್ದೀನಿ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಈ ಕಸ್ಟಮರು ನನ್ನ ಹತ್ರ ಮೊದಲೇ ಸ್ಟಿಚ್ ಮಾಡಿಸ್ಕೊತಿರೋದು, ಮೊದಲನೇ ಸಲ ಸ್ಟಿಚ್ ಮಾಡಿಸ್ಕೊತಿರೋದು. ಯಾವ ರೀತಿ ಸ್ಟಿಚ್ ಮಾಡ್ತಿರೋ ಏನು ಅಂತ ಹೇಳ್ತಿದ್ರು. ಇಲ್ಲ, ನಾನು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀನಿ ಕೊಡಿ ಅಂತ ಹೇಳಿದೆ. ಮದುವೆಗೆ ಅಂತ ಹೇಳಿ ತಂದು ಕೊಟ್ಟಿದ್ರು. ಕೆಲವು ಕಸ್ಟಮರ್ಗೆ ತುಂಬ ಭಯ ಇರುತ್ತೆ ಯಾವ ರೀತಿ ಸ್ಟಿಚ್ ಮಾಡ್ತಾರೋ ಏನು ಅಂತ. ನೋಡಿ, ಈ ರೀತಿ ಬೊಬ್ಬು ಕೊಟ್ಟಿದ್ದೀನಿ. ಮತ್ತು ಬ್ಯಾಕು ಈ ರೀತಿ ಓವೆಲ್ ಶೇಪ್ ಕೊಟ್ಟು ಬೋಟ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಫ್ರಂಟು ನಾರ್ಮಲ್ ನೆಕ್ಕೆ ಸ್ಟಿಚ್ ಮಾಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಡಿಸೈನ್ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಕೂಡ ಡಿಸೈನ್ ಎಲ್ಲ. ಮತ್ತು ನನಗೆ ಫೋನ್ ಮಾಡಿ ಕೂಡ ಹೇಳಿದರು, ತುಂಬಾ ಚೆನ್ನಾಗಿದೆ, ಎಲ್ಲದು ಕರೆಕ್ಟಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಅಂತ ಕೂಡ ಹೇಳಿದರು. ಕಸ್ಟಮರ್ ಕೊಡೋ ಅಮೌಂಟಿಗಿಂತ ಕೆಲವೊಂದು ಸಲ ಈ ರೀತಿ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ, ಚೆನ್ನಾಗಿದೆ ಅಂತ ಹೇಳಿದಾಗ, ಮತ್ತು ಇನ್ನೊಬ್ಬರು ಕಸ್ಟಮರ್ಗೆ ಹೇಳಿ ಕಳಿಸಿದಾಗ ಇನ್ನೂ ಖುಷಿಯಾಗುತ್ತೆ. ಈ ಕಸ್ಟಮರು ಇನ್ನೊಬ್ರಿಗೂ ಕೂಡ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಇವಾಗ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಚೆನ್ನಾಗಿದೆ, ಎಲ್ಲದೂ ಕೂಡ ಪರ್ಫೆಕ್ಟಾಗಿದೆ, ಮತ್ತು ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ ಅಂತ ಫೋನ್ ಮಾಡಿ ಹೇಳಿದರು. ನೋಡಿ, ಇದನ್ನು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಕ್ಯಾನ್ವಾಸ್ ಎಲ್ಲ ಕೊಟ್ಟೇನೆ ಸ್ಟಿಚ್ ಮಾಡಿದ್ದೀನಿ. ನೀಟಾಗಿ ಕ್ಯಾನ್ವಾಸ್ ಎಲ್ಲ ಕೊಟ್ಟು ನೀಟಾಗಿ ಐರನ್ ಎಲ್ಲ ಮಾಡಿ ಅವರಿಗೆ ಕೊಟ್ಟೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಕೂಡ. ನೋಡಿ, ಬ್ಯಾಕ್ ಡಿಸೈನು ಸೀರೆ ಬಟ್ಟೆಲೇ ಬಟನ್ಸ್ ಮಾಡಿ ಹಾಕಿದ್ದೀನಿ. ಸ್ಲೀವ್ಸಿಗೂ ಕೂಡ ಅದೇ ರೀತಿ ಬಟನ್ ಹಾಕಿದ್ದೀನಿ, ಬಫ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ನರ್ಗೆನ ಕೊಟ್ಟಿದ್ದೀನಿ. ಸೀರೆ ಬಟ್ಟೆನ ತೊಗೊಂಡು ಸ್ವಲ್ಪ ಈ ರೀತಿ ನರ್ಗೆನ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಎಷ್ಟು ತಗೋತೀರಾ ನೀವು ಅಂತ ಕೇಳ್ತೀರಾ. ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ಎಷ್ಟೆಲ್ಲ ಅಮೌಂಟ್ ತಗೋತೀನಿ ಅಂತ, ಆದರೂ ಕೂಡ ಕೇಳ್ತೀರಾ. ವಿಡಿಯೋನ ಪೂರ್ತಿಯಾಗಿ ಸರಿಯಾಗಿ ನೋಡೋದೇ ಇಲ್ಲ. ಲಂಗ ಬ್ಲೌಸ್ ಸ್ಟಿಚ್ ಮಾಡಿರೋದನ್ನು ನಾನು ಆಲ್ರೆಡಿ ಆ ವಿಡಿಯೋದಲ್ಲೇ ಹೇಳಿದ್ದೀನಿ ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂತ, ಆದರೂ ಕೂಡ ಮೆಸೇಜ್ ಮಾಡ್ತೀರಾ. ಪೂರ್ತಿಯಾಗಿ ವಿಡಿಯೋನ ನೋಡಿ ಎಷ್ಟೆಲ್ಲ ಅಮೌಂಟ್ ತೊಗೋತೀನಿ ಮತ್ತು ಯಾವ ರೀತಿಯೆಲ್ಲ ವರ್ಕ್ ಮಾಡ್ತೀನಿ ಎಲ್ಲದನ್ನು ಕೂಡ ಹೇಳಿದ್ದೀನಿ. ಪೂರ್ತಿಯಾಗಿ ಎಲ್ಲ ವಿಡಿಯೋನ ನೋಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀರಾ, ಮತ್ತು ಎಷ್ಟೋ ಜನ ತುಂಬ ಚೆನ್ನಾಗಿದೆ ಡಿಸೈನ್ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದೀರಾ. ಎಲ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಒಬ್ರಿಗಿಂತ ಒಬ್ಬರು ಕಸ್ಟಮರ್ ಕೂಡ ಹೇಳ್ತಿದ್ದಾರೆ, ಈಗ ಅವರಿಗೆ ಸ್ಟಿಚ್ ಮಾಡಿ ಇವ್ರಿಗೆ ಸ್ಟಿಚ್ ಮಾಡಿಕೊಟ್ರೆ ಇವ್ರು ಇನ್ನಿಬ್ಬರಿಗೆ ಹೇಳೋದು, ಈ ರೀತಿಯಾಗಿ ಒಬ್ರಿಗಿಂತ ಒಬ್ಬರು ಕಸ್ಟಮರ್ ಹೆಚ್ಚಾಗಿ ಬರ್ತಿದ್ದಾರೆ. ಅದು ಕೂಡ ತುಂಬಾ ಖುಷಿಯಾಗುತ್ತೆ. ನಾನು ಯೂಟ್ಯೂಬ್ ಮಾಡಿದಾಗ ಏನೋ ಇರಲಿ ಸುಮ್ಮನೆ ಅಂತ ಮಾಡಿದೆ, ಆದರೆ ಯೂಟ್ಯೂಬಿಂದ ಕಸ್ಟಮರ್ ಬಂದಿದ್ದಾರೆ ಅಂದರೆ ಅದು ತುಂಬಾ ಖುಷಿ. ಅದ್ರ ಜೊತೆಗೆ ಇನ್ನೂ ಒಬ್ರಿಗೊಬ್ರಿಗೊಬ್ರು ತುಂಬ ಜನ ಬರ್ತಿದ್ದಾರೆ, ಅದು ಇನ್ನೂ ಖುಷಿಯಾಗುತ್ತೆ. ನೋಡಿ, ಈ ಥರ ಬ್ಲೌಸ್ಗಳಿಗೆ ನಾನು ಯಾವ ರೀತಿ ವರ್ಕ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಫುಲ್ಲು ಒಂದು ಸ್ವಲ್ಪ ಅಷ್ಟೇ ಗ್ಯಾಪ್ ಇದ್ಬಿಟ್ಟು ಬಾಕಿದೆಲ್ಲ ಪೂರ್ತಿ ಈ ರೀತಿಯೇ ಲೈನ್ಸ್ ಲೈನ್ಸ್ ಇದೆ. ಮತ್ತು ಎರಡೂ ಸೈಡು ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆ ಎರಡೂ ಸೈಡು ಡಬಲ್ ಬಾರ್ಡ್ರ್ ಬಂದಿದೆ. ಇದನ್ನು ವರ್ಕ್ ಮಾಡಿ ಅಂದರೆ ಯಾವ ರೀತಿ ವರ್ಕ್ ಮಾಡೋದು, ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಎಲ್ಲೋ ಗೋಲ್ಡು ಎರಡಕ್ಕೂ ಅಷ್ಟು ವ್ಯತ್ಯಾಸನೇ ಕಾಣಿಸಲ್ಲ, ಆ ರೀತಿ ಇರುತ್ತೆ. ಆವಾಗ ವರ್ಕ್ ಮಾಡಿ ಅಂದರೆ ಇವಾಗ ಕಸ್ಟಮರ್ ಹೇಳ್ತಾರೆ ತುಂಬ ಚೆನ್ನಾಗಿ ಮಾಡಬೇಕು, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ನಾವು ಸಿಂಪಲಾಗಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇಲ್ಲ ಅಂದರೆ ಅದನ್ನು ಯಾವ ರೀತಿ ಮಾಡಿದ್ರು ಕೂಡ ಅಷ್ಟಾಗಿ ಕಾಣಿಸೋದಿಲ್ಲ. ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನೋಡೋದಕ್ಕೆ, ಪರವಾಗಿಲ್ಲ. ಆದರೂ ಕೂಡ ಸೀರೆನ ತೊಗೋಬೇಕಾದ್ರೆ ನೀವು ನೋಡ್ಕೊಂಡು ತೊಗೋಬೇಕು. ನೋಡಿ, ಎರಡೂ ಕಡೆ ದೊಡ್ಡ ದೊಡ್ಡ ಬಾರ್ಡ್ರ್ ಇದೆ, ಲೈನ್ಸ್ ಇದೆ. ನೋಡಿ, ಆದಷ್ಟು ನಾನು ಸ್ಲೀವ್ಸಿಗೆ ಒಂದು ಬಾರ್ಡ್ರನ್ನ ಹಾಕಿದ್ದೀನಿ. ನೋಡಿ, ಒಂದು ಬಾರ್ಡ್ರನ್ನ ಸ್ಲೀವ್ಸಿಗೆ ಹಾಕಿದ್ದೀನಿ. ಬ್ಯಾಕಿಗೆ ಒಂದು ಬಾರ್ಡ್ರ್ ಹಾಕೋದಕ್ಕಾಗಲಿಲ್ಲ, ಕೆಳಗಡೆ ಒಂದು ಬಾರ್ಡ್ರನ್ನ ಹಾಕಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡೆ. ಬ್ಲೌಸ್ ಪೀಸ್ ಸಾಕಾಗ್ತಿರಲಿಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ, ಬ್ಯಾಕ್ಗೆ ಎರಡು ಬಾರ್ಡ್ರನ್ನ ಹಾಕಿದ್ದೀನಿ, ಸ್ಲೀವ್ಸಿಗೆ ಒಂದು ಬಾರ್ಡ್ರನ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಕಸ್ಟಮರ್ ನಾನು ಆವಾಗಲೇ ಹೇಳ್ದಾಗೆ ಚೆನ್ನಾಗಿದೆ ಅಂತ ಕಸ್ಟಮರ್ ಕೂಡ ಹೇಳಿದ್ರು. ಸೀರೆನ ತೊಗೋಬೇಕಾದ್ರೆ ಈ ರೀತಿ ಎಲ್ಲ ನೋಡ್ಕೊಂಡು ತೊಗೋಬೇಕು, ಆವಾಗ ನಮಗೂ ಕೂಡ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಎಲ್ಲೋ ಗೋಲ್ಡು ಯಾವುದೇ ವ್ಯತ್ಯಾಸನೂ ಇಲ್ಲ ಅಂತ ಅನ್ನಿಸ್ತು, ಅಷ್ಟಾಗಿ ಕಾಣಿಸ್ತಾನೇ ಇರಲಿಲ್ಲ ಅನ್ನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಲೈಟ್ ಗೋಲ್ಡ್ ಹಾಕಿ ಎಲ್ಲೋನ ಸ್ವಲ್ಪ ಡಾರ್ಕಾಗಿ ಹಾಕಿ ನಾನು ವರ್ಕ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆದಷ್ಟು ಸಾದಾ ಇರುವಂಥದ್ದನ್ನು ನೋಡಿ ತೊಗೋಬೇಕು ಬ್ಲೌಸ್ ಪೀಸ್ನ. ಇದು ಕೂಡ ಅಷ್ಟೇ, ಎರಡೂ ಕೂಡ ಎಲ್ಲೋ ಸೀರೆನೇ ಕೊಟ್ಟಿದ್ದಾರೆ ಅವರು. ಇದು ಕೂಡ ಗೋಲ್ಡಿಗೂ ಎಲ್ಲೋಗೂ ಅಷ್ಟು ವ್ಯತ್ಯಾಸ ಕಾಣಿಸ್ತಾನೇ ಇಲ್ಲ. ಇದು ಕೂಡ ಅಷ್ಟೇ, ಅರ್ಧ ಬಾರ್ಡ್ರನ್ನೇ ಇದೆ. ಬೆನ್ನಿಗೆ ಬಾರ್ಡ್ರು ತೆಗೆದ್ಬಿಟ್ಟು ಈ ರೀತಿ ವರ್ಕ್ ಮಾಡಿದ್ದೀನಿ. ಅದನ್ನು ಫ್ರಂಟಿಗೆ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸಿಗೆ ಬಾರ್ಡ್ರು ಮೇಲ್ಗಡೆ ಮಾಡಿದ್ದೀನಿ, ಬಾರ್ಡ್ರ್ ಇರಲಿ ಅಂತೇಳಿ ಮೇಲ್ಗಡೆ ಮಾಡಿದ್ದೀನಿ. ಪೂರ ಬಾರ್ಡ್ರನ್ನ ತೆಗ್ದಾಕಿದ್ರೂ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ. ಸ್ಲೀವ್ಸಿಗಾದರೂ ಬಾರ್ಡ್ರ್ ಹಾಕಲೇಬೇಕು. ಬ್ಯಾಕಿಗೆ ಹಾಕಲಿಲ್ಲ ಅಂದ್ರೂ ಕೂಡ ಸ್ಲೀವ್ಸಿಗೆ ಬಾರ್ಡ್ರ್ ಇರಬೇಕು, ಆವಾಗಲೇ ಅದು ಅಷ್ಟು ಮ್ಯಾಚ್ ಅಂತ ಕಾಣಿಸೋದು. ಅದಕ್ಕೋಸ್ಕರ ಈ ರೀತಿ ಸ್ಲೀವ್ಸಿಗೆ ಬಾರ್ಡ್ರ್ ಹಾಕಿ ಮೇಲ್ಗಡೆ ವರ್ಕ್ ಮಾಡಿದ್ದೀನಿ. ಬ್ಯಾಕ್ಗೆ ಬಾರ್ಡ್ರನ್ನ ಲೆಸ್ ಮಾಡಿದ್ದೀನಿ. ಕೆಲವೊಬ್ಬರು ಬೇಡ ಬಾರ್ಡ್ರು ಲೆಸ್ ಮಾಡಿ ಅಂತಾರೆ. ಇವಾಗ ಅರ್ಧಕ್ಕರ್ಧ ಬಾರ್ಡ್ರೇ ಬಂದ್ಬಿಟ್ಟಾಗ ನಾವು ಲೆಸ್ ಮಾಡಿದ್ರೆ ನಮಗೆ ಬ್ಲೌಸ್ ಪೀಸೇ ಸಾಕಾಗಲ್ಲ. ಆವಾಗ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಬ್ಲೌಸ್ ಪೀಸ್ ಇಲ್ಲ, ಬೇರೆ ಬ್ಲೌಸ್ ಪೀಸ್ನ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀವಿ ಅಂದರೆ ಕೆಲವು ಕಸ್ಟಮರ್ ಅದಕ್ಕೂ ಕೂಡ ಒಪ್ಪಲ್ಲ. ಬೇರೆ ಬ್ಲೌಸ್ನ ತಂದು ಸೇಮ್ ಕಲರ್ ಬೇರೆ ಬ್ಲೌಸ್ನ ತಂದು ವರ್ಕ್ ಮಾಡ್ತೀವಿ ಅಂದರೆ ಇಲ್ಲ, ಅದು ಸೂಟ್ ಆಗಲ್ಲ, ಬೇಡಿ, ಮತ್ತು ಬಾರ್ಡ್ರು ಇರಲೇಬೇಕು, ಈ ರೀತಿ ಎಲ್ಲ ಕಸ್ಟಮರ್ದು ಚಾಯ್ಸ್ ಇರುತ್ತೆ. ಅದಕ್ಕೂ ಕೂಡ ನಾವು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ನೀವು ಸೀರೆನ ತೊಗೋಬೇಕಾದ್ರೆ ನೋಡ್ಕೊಂಡು ತೊಗೋಬೇಕು. ಮತ್ತು ಆದಷ್ಟು ಬ್ಲೌಸ್ ಪೀಸ್ ಜಾಸ್ತಿ ಬಂದರೆ ಈ ರೀತಿ ಎಲ್ಲ ಮಾಡ್ಬೋದು. ಬ್ಲೌಸ್ ಪೀಸ್ ತುಂಬ ಕಡಿಮೆ ಬಂದುಬಿಟ್ಟಿರುತ್ತೆ ಕೆಲವೊಂದು ಸೀರೆಗೆ, ಅದಂತೂ ತುಂಬಾ ಕಷ್ಟ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ವರ್ಕು ಕೂಡ ಅಷ್ಟೇ, ಚಾಯ್ಸ್ ಎಲ್ಲ ಮಾಡಿರಲಿಲ್ಲ ಅವರು, ನನಗೇನೆ ಹೇಳಿದ್ದು ಇಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂತ ಹೇಳಿದರು. ಅಷ್ಟು ಅಮೌಂಟಿಗೆ ಮಾಡಿದ್ದೀನಿ ನಾನು. ಎಲ್ಲ ಒಟ್ಟು 4,500 ಆಗಿತ್ತು ಇವ್ರದ್ದು. ಕುಚ್ಚು ಕೂಡ ಕಟ್ಟಿದ್ದೀನಿ, ಎಲ್ಲ ಸೀರೆಗೂ ಕುಚ್ಚು ಕೂಡ ಕಟ್ಟಿದ್ದೀನಿ, ಮತ್ತು ಡಿಸೈನ್ ಮಾಡಿ ಕೂಡ ಸ್ಟಿಚ್ ಮಾಡಿದ್ದೀನಿ. 4,500 ಆಗಿತ್ತು ಎಲ್ಲ ಬ್ಲೌಸಿಂದ. ಒಟ್ಟು ಈ ಬ್ಲೌಸಿಂದೆಲ್ಲ 4,500 ದುಡ್ಡಾಗಿತ್ತು. ಎಲ್ಲದಕ್ಕೂ ಫಾಲು ಲೈನಿಂಗ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಕೂಡ ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದಕ್ಕೆ ಇದಕ್ಕೆ ಸಿಂಪಲಾಗಿ ಮಾಡಿ, ಅಷ್ಟೇನು ಚೆನ್ನಾಗಿ ಬೇಡ ಅಂತ ಹೇಳಿದರು. ಅಷ್ಟು ಚೆನ್ನಾಗೇನು ಬೇಡ, ಸಿಂಪಲಾಗಿ ಮಾಡಿ ಅಂತ ಹೇಳಿದರು. ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಈ ರೀತಿ ಚೆನ್ನಾಗಿದ್ದರೆ ಸಿಂಪಲಾಗಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲದಕ್ಕಿಂತ ಇದೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋ ರೀತಿ ಕಾಣಿಸುತ್ತೆ. ಅದನ್ನೆಲ್ಲ ನೋಡ್ಕೊಂಡು ನೀವು ಸೀರೆ ತಗೊಂಡ್ರೆ ನಮಗೂ ಕೂಡ ಕೆಲಸ ಮಾಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಕೆಲವೊಂದು ಸಲ ವರ್ಕ್ ಮಾಡಿ ಸ್ಟಿಚ್ ಮಾಡ್ತೀವಿ, ಅದು ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ ಅಂದಾಗ ಇದೇನು ಈ ರೀತಿ ಕಾಣಿಸ್ತಿದೆ, ಕಸ್ಟಮರ್ ಏನು ಹೇಳ್ತಾರೋ ಏನೋ ಅಂತ ನಮಗೂ ಭಯ ಇರುತ್ತೆ. ಅದಕ್ಕೆ ಕೆಲವೊಬ್ಬರು ಕಸ್ಟಮರ್ಗೆ ಮೊದಲೇ ಹೇಳ್ಬಿಟ್ಟಿರ್ತೀನಿ, ಈ ರೀತಿ ಇದೆ, ಅಷ್ಟಾಗಿ ಬರಲಿಲ್ಲ ಅಂದರೆ ನಮ್ಮ ಮೇಲೆ ಇದು ಮಾಡಬೇಡಿ, ಈ ರೀತಿ ಇದೆ ಅಂತಲೇ ಕೇಳ್ಕೊತೀನಿ ಅವರಿಗೆ. ಇಲ್ಲ ಪರವಾಗಿಲ್ಲ ನೀವು ಮಾಡಿ, ನೀವೇನು ಮಾಡ್ತೀರಾ ಅಂತ ಹೇಳಿರ್ತಾರೆ. ಆವಾಗ ಧೈರ್ಯವಾಗಿ ಮಾಡ್ತೀವಿ. ಕೆಲವೊಬ್ಬರು ಕಸ್ಟಮರು ಈ ರೀತಿ ವರ್ಕ್ ಮಾಡು, ಅದು ಚೆನ್ನಾಗಿ ಕಾಣಿಸ್ತಾನೆ ಇಲ್ಲ, ಅದು ಹೈಲೈಟಾಗಿ ಕಾಣಿಸ್ತಾನೆ ಇಲ್ಲ, ನೀವು ಮೊದಲೇ ಹೇಳಿದರೆ ನಾವು ವರ್ಕೇ ಮಾಡಿಸ್ತಿರ್ಲಿಲ್ಲ, ಈ ರೀತಿ ನಮ್ಮ ಮೇಲೇ ಹಾಕ್ಬಿಡ್ತಾರೆ. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನೀವು ನೋಡಿಕೊಂಡ್ರೆ ಈ ಥರದನ್ನೆಲ್ಲ ನೀವು ನೋಡಿದಾಗ ನಿಮಗೂ ಯಾವ ರೀತಿ ಸೀರೆ ತೊಗೋಬೇಕು, ಯಾವ ರೀತಿ ವರ್ಕ್ ಮಾಡಿಸ್ಕೋಬೇಕು ಅನ್ನೋದು ಕೆಲವೊಂದಷ್ಟು ಐಡಿಯಾ ಬರುತ್ತೆ ಅಂದ್ಕೊಂಡು ಸೀರೆ ಜೊತೆಗೇ ತೋರಿಸ್ತೀನಿ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ please subscribe ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಷ್ಟೋ ಹೆಣ್ಮಕ್ಳು ಡಿಸೈನ್ ಮಾಡಿಸ್ಕೋಬೇಕು ಅಂತಲೇ ಸರ್ಚ್ ಮಾಡ್ತಿರ್ತೀರ, ಯಾವ ರೀತಿ ಡಿಸೈನ್ ಮಾಡಿಸ್ಕೋಬೇಕು, ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಯಾವ ರೀತಿ ಪ್ಯಾಚ್ ವರ್ಕ್ ಮಾಡಿಸ್ಕೋಬೇಕು, ಈ ರೀತಿಯಾಗಿ ತುಂಬ ಹೆಣ್ಮಕ್ಳು ಇಲ್ಲಿ ಬರುವಂಥ ಹೆಣ್ಮಕ್ಳು ಹೇಳ್ತಿರ್ತಾರೆ, ಅಕ್ಕ ನಾನು ತುಂಬ ಹುಡುಕ್ತೆ, ನನಗೆ ಸರಿಯಾಗಿ ಸಿಗಲೇ ಇಲ್ಲ, ನೀವೇ ನೋಡಿ ಸ್ಟಿಚ್ ಮಾಡಿ ಅನ್ನೋರು ಇರ್ತೀರ, ಇಲ್ಲ ನಾವು ಚಾಯ್ಸ್ ಮಾಡಿದ್ದೀವಿ ಅದನ್ನೇ ಮಾಡಿಕೊಡಿ ಅನ್ನೋರು ಇರ್ತೀರ. ಈ ನನ್ನ ವೀಡಿಯೋಯಿಂದ ಆದಷ್ಟು ವರ್ಕ್ಗೆ, ಪ್ಯಾಚ್ ವರ್ಕ್ಗೆ ಮತ್ತು ಎಲ್ಲ ಬ್ಲೌಸ್ ಥರ ಯಾವ ಬ್ಲೌಸ್ಗೆ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋ ಐಡಿಯಾ ಎಲ್ಲ ನಿಮಗೆ ಸಿಗುತ್ತೆ ಅನ್ಕೋತೀನಿ. ಯಾರೆಲ್ಲ ನೋಡ್ತಿದ್ದೀರಾ ಆದಷ್ಟು ನಿಮ್ಮಂಥ ಸ್ಟಿಚ್ ಮಾಡಿಸ್ಕೋಬೇಕು ಅಂದ್ಕೊಂಡಿರೋರಿಗೆ ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನನಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನಾನು ಸ್ಟಿಚ್ ಮಾಡೋ ಬ್ಲೌಸ್ನೆಲ್ಲ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಮೊದಲು ತೋರಿಸಿದಂಥ ಇದು ಬ್ಲೌಸು ಒಬ್ರದ್ದು, ಇದು ಬೇರೆಯವ್ರದ್ದು ಕಸ್ಟಮರ್ದು. ಆ ಬ್ಲೌಸಿಂದ 4,500 ಆಗಿದೆ. ಇದು ಬೇರೆಯವ್ರ ಬ್ಲೌಸ್ ಇದು. ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.